ಕೇಂದ್ರ ಲೋಕಸೇವಾ ಆಯೋಗವು 2024ರಲ್ಲಿ ನಡೆಸಿದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ 263ನೇ ರ‍್ಯಾಂಕ್ ಪಡೆದಿದ್ದಾರೆ ಅಪ್ಪಟ ಗ್ರಾಮೀಣ ಪ್ರತಿಭೆ ಎ.ಸಿ. ಪ್ರೀತಿ. ಕೃಷಿಯ ಜೊತೆಗೆ ಬಿಡುವಿನ ವೇಳೆಯಲ್ಲಿ ಅಡುಗೆ ಭಟ್ಟರಾಗಿ ಕೆಲಸ ಮಾಡುವ ರೈತ ಚನ್ನಬಸಪ್ಪ ಮತ್ತು ನೇತ್ರಾವತಿ ದಂಪತಿಯ ಪುತ್ರಿ ಪ್ರೀತಿ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಅಂಕನಹಳ್ಳಿಯವರು. 10ನೇ ತರಗತಿಯವರೆಗೆ ಅಂಕನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ, ನಂತರ ಪದವಿ ಪೂರ್ವ ಶಿಕ್ಷಣವನ್ನು ಕೆ.ಆರ್. ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಪೂರೈಸಿದ್ದಾರೆ. ಮಂಡ್ಯದ ವಿಸಿ ಫಾರಂನಲ್ಲಿ ಕೃಷಿ ಬಿಎಸ್ಸಿ ಹಾಗೂ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಿಂದ ಎಂಎಸ್ಸಿ ಪದವಿ ಪಡೆದಿದ್ದಾರೆ. ಮೂರನೇ ಪ್ರಯತ್ನದಲ್ಲಿ ಯಶಸ್ಸು ಸಾಧಿಸಿರುವ ಪ್ರೀತಿ, ಯಾವುದೇ ಕೋಚಿಂಗ್ ಪಡೆಯದೆ ಗ್ರಂಥಾಲಯಗಳಲ್ಲಿಯೇ ಓದಿ ಈ ಸಾಧನೆ ಮಾಡಿದ್ದಾರೆ. ಇಂಗ್ಲಿಷ್ ಬರುವುದಿಲ್ಲ ಎನ್ನುವ ಕೀಳರಿಮೆ ಬಿಟ್ಟಲ್ಲಿ ಎಲ್ಲರೂ ಈ ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಬಹುದು ಎನ್ನುವ ಅವರು, ಈ ವಿಡಿಯೋದಲ್ಲಿ ಪರೀಕ್ಷಾರ್ಥಿಗಳಿಗೆ ಅನೇಕ ಟಿಪ್ಸ್ ನೀಡಿದ್ದಾರೆ.
ಮೊದಲನೇದಾಗಿ ನನ್ನ ಫ್ಯಾಮಿಲಿನಲ್ಲಿ ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಕ್ಕ ಇದ್ದೀವಿ. ನಮ್ಮ ಅಕ್ಕ ಮದುವೆ ಆಗಿದೆ ನಮ್ಮ ಅಕ್ಕನಿಗೆ. ಸೊ ನಾನು ಎರಡನೇ ಮಗಳು. ಸೊ ನಮ್ಮಪ್ಪ ಒಬ್ಬರು ಫಾರ್ಮರ್ ಮತ್ತು ಬಿಡುವಿನ ಸಮಯದಲ್ಲಿ ಒಬ್ಬರು ಅಡುಗೆ ಕೆಲಸಕ್ಕಾಗಿ ವರ್ಕ್ ಮಾಡ್ತಾರೆ. ನಮ್ಮಮ್ಮ ಹೌಸ್ ವೈಫು. ಸೊ ನನಗೆ ಈ UPSC ಜರ್ನಿನ ಸ್ಟಾರ್ಟ್ ಮಾಡೋದಕ್ಕೆ ನಮ್ಮಪ್ಪನೇ ತುಂಬ ಇನ್ಸ್ಪಿರೇಷನ್ನು. ಹಾಗೆ ನಮ್ಮ ಸ್ಕೂಲಿನ ಟೀಚರ್ಸ್ ಆದ್ರೆ ಪ್ರದೀಪ್ ಕುಮಾರ್ ಅಂತ ಹೇಳಿ ಹೆಡ್ ಮಾಸ್ಟರ್ಸ್ ಇದ್ದರು ನಾನು ಸ್ಕೂಲಲ್ಲಿದ್ದಾಗ. ಅವರಿಬ್ಬರು ಇನ್ಸ್ಪಿರೇಷನ್ನು, ಅವರು ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದು, ಹಾಗೆ ನಮ್ಮ ಅಪ್ಪನ ಕಾನ್ಸ್ಟೆಂಟ್ ಸಪೋರ್ಟು ನನಗಿದ್ದಿದ್ದರಿಂದ ಇದನ್ನು ಮಾಡೋಕ್ಕಾಯಿತು ಸರ್. ಸರ್, ಪ್ರಿಲಿಮಿನರಿ ಪರೀಕ್ಷೆ ತುಂಬ ಕಷ್ಟ ಇರುತ್ತೆ. ಆ್ಯಕ್ಚುಲಿ ಈ ಮಧ್ಯ ಪ್ರಿಲಿಮ್ಸ್ನ ಕ್ಲಿಯರ್ ಮಾಡೋದು ತುಂಬ ಕಷ್ಟ. ಹಾಗೆ ನನಗೂ ಕೂಡ ಪ್ರಿಲಿಮ್ಸು ತುಂಬ ಕಷ್ಟವಾಗಿತ್ತು. ನಾನು ಮೂರನೇ ಬಾರಿಗೆ ಫಸ್ಟ್ ಟೈಮ್ ಪ್ರಿಲಿಮ್ಸ್ನ ಕ್ಲಿಯರ್ ಮಾಡಿ, ಅದಾದಮೇಲೆ ಮೇನ್ಸ್ ಫಸ್ಟ್ ಟೈಮ್ ಬರೆದು ಇಂಟರ್ವ್ಯೂ ಫಸ್ಟ್ ಸ್ಟೇಜಿಗೆ ಹೋಗಿದ್ದು. ಬಟ್ ಈ ಪ್ರಿಲಿಮಿನರಿ ಸಿದ್ಧತೆ ಹೇಗಿರಬೇಕು ಅಂತ ಅಂದರೆ, ನಮಗೆ ಆಲ್ರೆಡಿ ಇದುವರೆಗೂ ಟಾಪರ್ಸ್ ಯಾರಿರ್ತಾರೆ ಅವರು ನಮಗೆ ಗೈಡೆನ್ಸ್ ಕೊಟ್ಟಿದ್ದಾರೆ, ಅವರು ಒಂದು ಬುಕ್ ಲಿಸ್ಟ್ ಕೊಟ್ಟಿದ್ದಾರೆ. ಆ ಬುಕ್ ಲಿಸ್ಟ್ನ ನಾವು ತೊಗೊಂಡು ಕಾನ್ಸ್ಟೆಂಟಾಗಿ ಮಲ್ಟಿಪಲ್ ರಿವಿಷನ್, ಎಷ್ಟು ಸಾರಿ ನಾವು ಒಂದೇ ಪುಸ್ತಕನ ತುಂಬ ಎಷ್ಟು ಸಾರಿ ಓದ್ತೀವಿ ಅನ್ನೋದು ಇಂಪಾರ್ಟೆಂಟು. ಆ ರೀತಿ ಓದಿದಾಗ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ನ ಹ್ಯಾಂಡಲ್ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗೆ ಇದರಲ್ಲಿ ಎರಡು ಪೇಪರ್ ಇರುತ್ತೆ. ಸೊ ಎರಡು ಪೇಪರ್ನು ನಾವು ಈಕ್ವಲಾಗಿ ಇಂಪಾರ್ಟೆನ್ಸ್ ಕೊಟ್ಟು ಓದಿದ್ರೆ ಪ್ರಿಲಿಮ್ಸ್ ಮಾಡ್ಬೋದು ಸರ್, ಈಸಿ ಇರುತ್ತೆ ಸರ್. ಮುಖ್ಯ ಪರೀಕ್ಷೆಗೆ ನಾನು ಆ್ಯಂಥ್ರಪಾಲಜಿ ಅಂತ ಒಂದು ಆಪ್ಷನಲ್ ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿದ್ದೆ. ಅದರಲ್ಲಿ ನಾನು ಇದರಲ್ಲಿ ಎರಡು ಪೇಪರ್ಸ್ ಇರೋದ್ರಿಂದ ಎರಡು ಪೇಪರ್ ನಾನು ಆ್ಯಂಥ್ರಪಾಲಜಿನೇ ತೊಗೊಂಡಿದ್ದು. ಅದಾದಮೇಲೆ ನಾನು ಮುಖ್ಯ ಪರೀಕ್ಷೆಗೆ ಸಿದ್ಧತೆ ಹೇಗೆ ಮಾಡಿದೆ ಅಂತಂದರೆ, ಇದರಲ್ಲಿ ತುಂಬ ಸಾರಿ ಟೆಸ್ಟ್ಗಳನ್ನ ಬರಿಬೇಕು ಸರ್. ನಾವು 3 ಅವರ್ಸಲ್ಲಿ ಎಷ್ಟು ಸಾರಿ ಟೆಸ್ಟ್ನ ಬರಿತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಮಲ್ಟಿಪಲ್ ರಿವಿಷನ್ ಮಾಡಿ ತುಂಬ ಸಾರಿ ಟೆಸ್ಟ್ಗಳನ್ನ ತೊಗೊಂಡು ಪ್ರಾಕ್ಟೀಸ್ ಮಾಡಿರೋದ್ರಿಂದ ಮುಖ್ಯ ಪರೀಕ್ಷೆಯನ್ನು ಪಾಸ್ ಮಾಡ್ಬೋದು ಸರ್.
ಸರ್, UPSC ಸಂದರ್ಶನ ನಾನು ಕನ್ನಡ ಮೀಡಿಯಮಲ್ಲಿ ಓದಿದ್ರಿಂದ, ಇಂಗ್ಲೀಷಲ್ಲಿ ಅಲ್ಲಿ ಇಂಟರ್ವ್ಯೂಗೆ ಕೊಡಬೇಕಿದ್ದಿದ್ದರಿಂದ ನನಗೆ ಸ್ಟಾರ್ಟಿಂಗು ನನಗೆ ಪ್ರಿಲಿಮ್ಸ್ ಹೇಗೆ ಭಯ ಆಗ್ತಿತ್ತು, ಇಂಟರ್ವ್ಯೂ ಸ್ಟೇಜಲ್ಲೂ ತುಂಬ ಭಯ ಆಗ್ತಾಯಿತ್ತು. ಹೇಗೆ ಮಾತಾಡಬೇಕು, ಅಲ್ಲಿ ತುಂಬ ಇಂಟೆಲೆಕ್ಚುಯಲ್ ಪೀಪಲ್ ಇರ್ತಾರೆ, ಹೇಗೆ ಮಾತಾಡಬೇಕು, ನಮ್ಮನ್ನು ನಾವು ಹೇಗೆ ಪ್ರೆಸೆಂಟ್ ಮಾಡ್ಕೋಬೇಕು ಅಂತ. ಬಟ್ ನಮಗೆ ಒಂದು ಡ್ಯಾಫ್ ಅಂತ ಇರುತ್ತೆ, ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅಂತ. ಸೊ ಅದಕ್ಕೆಲ್ಲದಕ್ಕೂ ನಾವು ಮಲ್ಟಿಪಲ್ ಕ್ವೆಶನ್ಸ್ನ ಅರೇಂಜ್ ಮಾಡಿಕೊಂಡು ಅದಕ್ಕೆ ಆನ್ಸರ್ಸ್ನ ಇದು ಮಾಡಿಕೊಂಡು ಮೆಂಟೋರ್ಸ್ ಹತ್ರ ನಾವು ಕಾನ್ಸ್ಟೆಂಟ್ ಗೈಡೆನ್ಸ್ ತೊಗೊಂಡ್ರೆ ಮಾಡ್ಬೋದು ಸರ್. ಒಂದು ಕ್ವೆಶನ್ನ ನೆನ್ಪು ಮಾಡ್ಕೊಳ್ಳೋದಾದರೆ, ನನಗೆ UPSC ಬೋರ್ಡಲ್ಲಿ ಒಬ್ಬರು ಮೆಂಬರ್ ಕೇಳಿದರು, ಗ್ರೀನ್ ರೆವಲ್ಯೂಷನ್ ಅವಶ್ಯಕತೆ ಇದೆಯಾ, ನೆಕ್ಸ್ಟ್ ಸೆಕೆಂಡ್ ಗ್ರೀನ್ ರೆವಲ್ಯೂಷನ್ ಅವಶ್ಯಕತೆ ಇದೆಯಾ ಅಂತ. ಆ ಸಂದರ್ಶನದಲ್ಲಿ ನಾನು ಹೇಳಿದ್ದೆ technological revolution in the agriculture ಬೇಕು ಅಂತ. ಸೊ ಹಾಗಿದ್ರೆ ನೀನು ಅಗ್ರಿಕಲ್ಚರೇ ಇರ್ಬೋದಿತ್ತಲ್ಲ, ವೈ ಹೀಗೆ UPSCಗೆ ಬರ್ತಿದ್ದೀರಲ್ಲ ಅಂತ. ಅವ್ರು ಹೇಗೆ ಅಂತಂದರೆ ನಾವು ನಿಜವಾಗ್ಲೂ ನಾವು ಹಾನೆಸ್ಟಾಗಿ ಏನು ಆನ್ಸರ್ ಮಾಡ್ತೀವಿ ಅನ್ನೋದನ್ನು ಚೆಕ್ ಮಾಡೋದು. ಸೊ ಕೆಲವೊಂದು ಕಡೆ ನಕ್ಕಿದ್ದಾರೆ, ಕೆಲವೊಂದು ಕಡೆ ನನಗೆ ಸಜೆಷನ್ ಕೊಟ್ಟಿದ್ದಾರೆ ಹೀಗೆ ಮಾಡಬೇಕು ಅಂತ, ಮತ್ತು ಅವ್ರ ವರ್ಕಿಂಗ್ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿದ್ದಾರೆ. ಆ್ಯಕ್ಚುಲಿ ಅದು life time memory sir. Overall interview it's a memory. ಈ 4 ಇಯರ್ಸ್ ಪ್ರಿಪ್ರೇಷನಲ್ಲಿ ನಾನು ವರ್ಕ್ ಮಾಡಿರಲಿಲ್ಲ, ಅಂದರೆ ನಾನು ವರ್ಕಿಂಗ್ ಪ್ರೊಫೆಷನಲ್ ಅಲ್ಲ. ಸೊ ಅದರಿಂದ ನಾನು ಫುಲ್ ಟೈಮ್ ನಾನು ಪ್ರಿಪ್ರೇಷನ್ಗೆ ಕೊಟ್ಟಿರೋದ್ರಿಂದ 8 ಅವರ್ಸ್ ಡೈಲಿ ಓದ್ತಾ ಇದ್ದೆ. ಇವಾಗ ಪ್ರಿಲಿಮ್ಸು ಅಥವಾ ಮೇನ್ಸು ಇನ್ನೇನು ಹತ್ತಿರ ಇದೆ, ಇನ್ನು 2 ಮಂತ್ಸ್ ಇದೆ ಅಂದಾಗ 10 ಅವರ್ಸ್ ಕೂಡ ಓದಿದ್ದೀನಿ. ಕೆಲವೊಂದು ಸರಿ 14 ಅವರ್ಸ್ ಕೂಡ ಓದಿರ್ತೀವಿ. ಏನಕ್ಕೆ ಅಂದರೆ ಟೆಸ್ಟ್ ಇರುತ್ತೆ, ಮೇ ಬಿ ಇದು ತುಂಬ ಎಕ್ಸಾಜರೇಷನ್ ಥರ ಅನ್ನಿಸ್ಬೋದು, ಬಟ್ ಆ ಟೈಮಲ್ಲಿ 14 ಅವರ್ಸ್ ಕೂಡ ಕಡಿಮೆನೇ ಆಗುತ್ತೆ sir. But normal average students 8 hour daily preparation ಮಾಡಿದ್ರೂ ಮಾಡ್ಬೋದು ಸರ್. ಸರ್, ನಾನು ಓದಿದ್ದು ಈ 3 ವರ್ಷ ಪ್ರಿಪ್ರೇಷನ್, 4 ವರ್ಷ ಪ್ರಿಪ್ರೇಷನ್ ನಾನು ಹೈದ್ರಾಬಾದಲ್ಲಿ ಇದ್ದಿದ್ದು. ಹೈದ್ರಾಬಾದ್ ಪೇಯಿಂಗ್ ಗೆಸ್ಟಲ್ಲಿ ನಾನು ಇದ್ದು ಅಲ್ಲಿಂದ ಓದಿದ್ದು. ಸೊ ಮನೆಗೆ ನನ್ನ ಕಾಂಟ್ಯಾಕ್ಟು ಯೂಶ್ವಲಿ ಫೋನಲ್ಲೇ ಮಾತಾಡ್ತಾ ಇದ್ದಿದ್ದು. ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ಮಮ್ಮಿಗೆ ಫೋನ್ ಮಾಡಿ, ನಮ್ಮ ಅಮ್ಮಂಗೆ ಫೋನ್ ಮಾಡಿ ಹೀಗಿದೆ ಈ ರೀತಿ ಮಾಡ್ತಿದ್ದೀನಿ ಅಂದರೆ, ಆ್ಯಕ್ಚುಲಿ ನಮ್ಮಮ್ಮ ಅವ್ರು ಏನೂ ಓದ್ಕೊಂಡಿಲ್ಲ, 7th standard ತನಕ ಓದ್ಕೊಂಡಿದ್ದಾರೆ. ಬಟ್ ಅವರಿಗೆ ತುಂಬ ಮೆಂಟಲ್ ಸ್ಟ್ರೆಂತ್ ತುಂಬ ಇದೆ, ಹಾಗೆ ತುಂಬ ಸಪೋರ್ಟ್ ಇದೆ. ನಾನೇ ಎಷ್ಟೊಂದು ಸರಿ ಡಿಪ್ರೆಷನ್ ಆದಾಗ ನಮ್ಮ ಅಮ್ಮನೇ ಹೇಳ್ತಾಯಿದ್ರು, ಈ ಥರ ಆಗುತ್ತೆ, ನಿನ್ನ ಕೈಲಾಗುತ್ತೆ, ನೀನು ತುಂಬ ಚೆನ್ನಾಗಿ ಓದ್ತೀಯ, ನಿನ್ನ ಕೈಲೇ ಆಗಲಿಲ್ಲ ಅಂದರೆ ಇನ್ಯಾರ ಹತ್ರ ಆಗುತ್ತೆ ಅನ್ನೋ ಥರ ಮಾತುಗಳೆಲ್ಲ ನಮ್ಮಮ್ಮ ತುಂಬ ಹೇಳಿ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ನಮ್ಮ ತಂದೆ ತುಂಬ ಉತ್ತೇಜನ ಮಾಡಿದರು ಸರ್. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಈ ವರ್ಷ ನನಗೆ ರಿಸಲ್ಟ್ ಬಂದಾಗ ನನಗೆ ತುಂಬ ಕಾನ್ಫಿಡೆನ್ಸ್ ಇರಲಿಲ್ಲ, ಆಗುತ್ತೋ ಇಲ್ಲೋ ಅಂತ. ನಾನು ತುಂಬ ದೇವ್ರ ಹತ್ರ ಪ್ರೇ ಮಾಡ್ತಿದ್ದೇನು ಅಂದರೆ, ಅಟ್ಲೀಸ್ಟ್ ಲಾಸ್ಟ್ ಆ PDFಲ್ಲಿ ನನ್ನ ಲಾಸ್ಟ್ ಹೆಸರಾದರೂ ಪರವಾಗಿಲ್ಲ, ಎಂಪ್ಲಾಯ್ಮೆಂಟ್ ಬೇಕು ಅನ್ನೋ ಡೆಸ್ಪ್ರೇಷನಲ್ಲಿ ನಾನಿದ್ದೆ. ಬಟ್ ನಮ್ಮ ಅಪ್ಪಂಗೆ ತುಂಬ ಕಾನ್ಫಿಡೆನ್ಸ್ ಇತ್ತು, 300 ಒಳಗಡೆ ರ‍್ಯಾಂಕ್ ಬರುತ್ತೆ ಅಂತ. ಸೊ ಅವ್ರ ಕಾನ್ಫಿಡೆನ್ಸು ಮತ್ತು ಅವ್ರ ಮ್ಯಾನಿಫೆಸ್ಟೇಷನ್ನು ಹೊರಗಡೆ ಬಂತು ಸರ್.
ಸರ್, ಪ್ಲ್ಯಾನ್ ಅನ್ನೋದು UPSC ಪ್ರಿಪ್ರೇಷನಲ್ಲಿ ತುಂಬ ಇಂಪಾರ್ಟೆಂಟು. ಏನಕ್ಕೆ ಅಂತ ಅಂದರೆ, ಇದು ಒಂದು ವರ್ಷ ಎಕ್ಸಾಮ್ ನಡೆಯುತ್ತೆ, ಒಂದು ವರ್ಷ ಪ್ರಿಪೇರ್ ಆಗಿ ಮಿನಿಮಮ್ 2 ಇಯರ್ಸ್ ತೊಗೊಳುತ್ತೆ ಈ ಪ್ರಿಪ್ರೇಷನಲ್ಲಿ. ಬಟ್ ಈ ಪ್ರಿಪ್ರೇಷನಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಪ್ಲ್ಯಾನ್ ಇರುತ್ತೆ ಸರ್. ಏನಕ್ಕೆ ಅಂದರೆ, ಇದು ನನ್ನ ಥರ್ಡ್ ಅಟೆಂಪ್ಟ್ ಆಗಿರೋದ್ರಿಂದ ಸ್ಟಾರ್ಟಿಂಗ್ ಪ್ಲ್ಯಾನ್ ಮಾಡಿದ್ದೆ. ಅದಾದಮೇಲೆ ಥರ್ಡ್ ಅಟೆಂಪ್ಟಲ್ಲಿ ನಾನು ಬರೆಯೋದು ಬೇಡ ಅಂದ್ಕೊಂಡಿದ್ದೆ. ನಮ್ಮ ಅಪ್ಪ ಅವರು ಲಾಸ್ಟ್ ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡು ಬರಿ ಅಂತ ಹೇಳಿದ್ರು. ಸೊ ನಾನು ಎಪಿಸೋಡಾಗಿ ಸ್ಟಾರ್ಟ್ ಮಾಡಿದೆ. ಬಟ್ ಲಾಸ್ಟ್ ಇಯರ್ 2023ನಲ್ಲಿ ಪ್ರಿಪ್ರೇಷನ್ ಆಗಿರೋದು ನನಗೆ ಹೆಲ್ಪ್ ಆಯಿತು. ಬಟ್ ಪ್ಲ್ಯಾನ್ ತುಂಬ ಇಂಪಾರ್ಟೆಂಟ್ ಸರ್ ಈ ಸ್ಟೇಜಲ್ಲಿ. 2023 ಅಟೆಂಪ್ಟಲ್ಲಿ ನಾನು ಪ್ಲ್ಯಾನ್ ಮಾಡಿದ್ದೆ, ಯಾವಾಗ ಆಪ್ಷನಲ್ ಕಂಪ್ಲೀಟ್ ಮಾಡಬೇಕು, ಯಾವಾಗ ಟೆಸ್ಟ್ ಸೀರೀಸ್ ಬರಿಬೇಕು, ಯಾವಾಗ ಅದನ್ನು ಮೆಂಟರ್ಶಿಪ್ ತೊಗೊಬೇಕು ಅಂತ. ಬಟ್ 2024 ಅಟೆಂಪ್ಟಲ್ಲಿ ನಾನು ಅದೇನೂ ಪ್ಲ್ಯಾನ್ ಮಾಡಿರಲಿಲ್ಲ. ಜಸ್ಟ್ ನಾನು ಅಪ್ಲೈ ಮಾಡಿದೆ, ಮಾರ್ಚಲ್ಲಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೆ ಪ್ರಿಲಿಮ್ಸಿಗೆ ಎಕ್ಸ್ಕ್ಲೂಸಿವ್ ಆಗಿ. ಡಿಸೆಂಬರಲ್ಲಿ ಒಂದು ಮಾರ್ಚ್ ತನಕ ಮೇನ್ಸಿಗೆ ಪ್ರಿಪೇರ್ ಆದೆ. ಸೊ ಈ ಅಟೆಂಪ್ಟು ನಾನು ಪ್ಲ್ಯಾನ್ ಮಾಡಿರಲಿಲ್ಲ. ಜಸ್ಟ್ ನಮ್ಮ ಅಪ್ಪ ಹೇಳಿದ್ರು, ಇದೊಂದು ಲಾಸ್ಟ್ ಅಟೆಂಪ್ಟು, ಇದೊಂದು ಸರಿ ಟ್ರೈ ಮಾಡು ಅಂತ. ನಾನು ಸುಮಾರು ಫೈನಾನ್ಷಿಯಲ್ ಬರ್ಡನ್ ಆಗ್ತಿದೆ, ಎಂಪ್ಲಾಯ್ಮೆಂಟ್ ಇಲ್ಲ, ಏಜ್ ಆಗ್ತಿದೆ. ಸೊ ಇದೆಲ್ಲ ಕನ್ಸಿಡರ್ ಮಾಡಿ ನಾ ಈ ಅಟೆಂಪ್ಟ್ ತೊಗೋಬಾರ್ದು ಅಂತ ಅಂದ್ಕೊಂಡಿದ್ದೆ. ಎಕ್ಸ್ಕ್ಲೂಸಿವ್ಲಿ ನಮ್ಮ ಪಪ್ಪ ಅವರು ಇದನ್ನು ಮಾಡಲೇಬೇಕು, ಇದೊಂದು ಸರಿ ಲಾಸ್ಟ್ ನನಗೋಸ್ಕರ ಮಾಡು ಅಂದರು. ಸೊ ಈ ಅಟೆಂಪ್ಟು ನನ್ನ ಪ್ಲ್ಯಾನ್ ಇರಲಿಲ್ಲ, ಗೋ ವಿತ್ the flow ಅನ್ನೋ ಥರ ಆಯಿತು. ಬಟ್ 2023ನಲ್ಲಿ ನಾನು ಯಾವಾಗ ಆಪ್ಷನಲ್ ಮಾಡಬೇಕು, ಯಾವಾಗ ಟೆಸ್ಟ್ ಸೀರೀಸ್ ತೊಗೋಬೇಕೆಲ್ಲ ಪ್ಲ್ಯಾನ್ ಮಾಡಿದ್ದೆ ಸರ್. ಸರ್, ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಏನಕ್ಕೆ ಅಂತಂದರೆ, ಇವಾಗ ಮಾರ್ಕೆಟಲ್ಲಿ ತುಂಬ ಮೆಟೀರಿಯಲ್ಸ್ ಅವೈಲೇಬಲ್ ಇದೆ. ಸೊ ಅದರಿಂದ ಸ್ಟೂಡೆಂಟ್ಸ್ ಅಥವಾ ಆಸ್ಪಿರೆಂಟ್ಸ್ ಕನ್ಫ್ಯೂಷನ್ ಆಗೋ ಸ್ಟೇಜಸ್ ಇದೆ. ಸೊ ನಾವು ಸ್ಟಾರ್ಟಿಂಗು ನೀವು ಮೊದಲೇ ಕೇಳಿದಾಗೆ ಪ್ಲ್ಯಾನಲ್ಲಿ ಫಸ್ಟ್ ಪ್ಲ್ಯಾನ್ ನಾವು ಮಾಡಬೇಕಿರೋದು ರಿಸೋರ್ಸಸ್ಸು. ನಾವು ಎಷ್ಟು ಲಿಮಿಟೆಡ್ ರಿಸೋರ್ಸ್ನ ಇಟ್ಕೊಳ್ತೀವಿ ಅಷ್ಟು ಒಳ್ಳೆಯದು. ಸೊ ಲಿಮಿಟೆಡ್ ರಿಸೋರ್ಸ್ನ ಪ್ಲ್ಯಾನ್ ಮಾಡಿ, ಅದು ಹೇಗೆ ಸಿಗುತ್ತೆ ನಮಗೆ ಲಿಮಿಟೆಡ್ ರಿಸೋರ್ಸಸ್ ಅಂತಂದರೆ, ಇವಾಗ ಆಲ್ರೆಡಿ ಟಾಪರ್ಸು ಟಾಪರ್ ಟಾಕ್ಸಲ್ಲೆಲ್ಲ ಹೇಳಿರ್ತಾರೆ, ಕೆಲವೊಂದು ಟೆಲಿಗ್ರಾಮ್ ಚಾನಲ್ಸು ಟಾಪರ್ಸು ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಅವ್ರು ಏನು ರಿಸೋರ್ಸ್ ಯೂಸ್ ಮಾಡಿದರು, ಕೆಲವೊಂದು ಸಾರಿ ಅವ್ರು ಇಂಡಿವಿಜುವಲ್ ನೋಟ್ಸ್ನ ಕೂಡ ನಮಗೆ ಶೇರ್ ಮಾಡಿದ್ದಾರೆ. ಸೊ ಆ ಥರ ನಾವು ರಿಸೋರ್ಸ್ನ ವೈಸ್ಲಿ ಚೂಸ್ ಮಾಡಿಕೊಂಡು, ಒಂದು ಸರಿ ಚೂಸ್ ಮಾಡಿರೋದನ್ನ ಅದನ್ನೇ ಮಲ್ಟಿಪಲ್ ಟೈಮ್ಸ್ ಓದ್ಕೊಂಡು ವ್ಯಾಲ್ಯೂ ಅಡಿಷನ್ ಮಾಡಿಕೊಂಡ್ರೆ ರಿಸೋರ್ಸ್ನ ಸೆಟ್ ಆಗುತ್ತೆ ಸರ್. ಸರ್, ಸೋಷಿಯಲ್ ಮೀಡಿಯಾ ನಾನು ತುಂಬ ಆ್ಯಕ್ಟಿವ್ ಆಗಿ ಏನೇ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಲ್ಲ ಮೊದಲಿಂದನೂ. ನಾನು ಮ್ಯಾಕ್ಸಿಮಮ್ ಯೂಸ್ ಮಾಡಿದ್ರೆ ವಾಟ್ಸಪ್ ಇಲ್ಲಾಂದರೆ ಯೂಟ್ಯೂಬ್ ಯೂಸ್ ಮಾಡ್ತಿದ್ದೆ. ಬಟ್ ನಾನು ಯೂಟ್ಯೂಬ್ನ ತುಂಬ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳಿದಾಗೆ ನಾನು ಎಲ್ಲೂ ಕೋಚಿಂಗ್ ತೊಗೊಂಡಿರಲಿಲ್ಲ, ಬರೀ ಆಪ್ಷನಲ್ ಮಾತ್ರ ಕೋಚಿಂಗ್ ತೊಗೊಂಡಿದ್ದೆ. ಸೊ ಈ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿ ನಾನು free classes, free resources available ಇರೋದನ್ನ ಯೂಟ್ಯೂಬಲ್ಲಿ ನಾನು ನೋಡಿದ್ದೀನಿ. ಸೊ ಸೋಷಿಯಲ್ ಮೀಡಿಯಾನ ನಾವು ಹೇಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಇನ್ನೊಂದು ಹೇಳೋದಾದರೆ, ನಾನು ಮೇನ್ಸ್ ಟೈಮಲ್ಲಿ basic set, Nokia set use ಮಾಡ್ತಾಯಿದ್ದೆ ಮೇನ್ಸ್ ಪ್ರಿಲಿಮ್ಸ್ ಆದ ತಕ್ಷಣ. ಸೊ ನಂದು ಇಂಟರ್ವ್ಯೂ ರಿಸಲ್ಟ್, ಮೇನ್ಸ್ ರಿಸಲ್ಟ್ ಬಂದಮೇಲೆ ನಮ್ಮ ಪಪ್ಪ ನನಗೆ ಆ್ಯಂಡ್ರಾಯ್ಡ್ ಫೋನ್ ತೊಗೊಟ್ಟಿದ್ದು. ಸೊ ನಾವು ಕೆಲವೊಂದು ಸಾರಿ ನಮಗೆ ನಾವೇ ರಿಸ್ಟ್ರಿಕ್ಷನ್ ಹಾಕೋಬೇಕಾಗತ್ತೆ, ಕಂಟ್ರೋಲ್ ಇಲ್ಲ ಅಂದರೆ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಥರ ಮಾಡಿದರೆ ಮಾಡ್ಬೋದು ಸರ್.
ಸರ್, ನಾನು ಟ್ರೈನಿಂಗ್ ತೊಗೋಬಾರ್ದು ಅಂತ ಏನಕ್ಕೆ ಡಿಸೈಡ್ ಮಾಡಿದೆ ಅಂದರೆ, ಆಗಾಗಲೇ ಹೇಳ್ದಾಗೆ ಫೈನಾನ್ಷಿಯಲ್ ಬರ್ಡನ್ ಒಂದಿತ್ತು. ಅದ್ರ ಜೊತೆಗೆ ನನಗೆ ಇನ್ನೊಂದು ಏನು ಅನಿಸುತ್ತು ಅಂತಂದರೆ, ನಾನು ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು. ಆವಾಗ ನಾನು ಯಾವುದು ಆನ್ಲೈನ್ ಕ್ಲಾಸಸ್ ತೊಗೋಬಾರ್ದು, ಜಸ್ಟ್ ನಾನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದು. ನಾನು ಸ್ಟಾರ್ಟ್ ಮಾಡಿದಾಗ ನನಗೆಲ್ಲ ಅರ್ಥ ಆಗ್ತಾಯಿತ್ತು, ಹಿಸ್ಟ್ರಿ, ಜಿಯೋಗ್ರಫಿ ಅದೆಲ್ಲ ಕಾನ್ಸೆಪ್ಟ್ಸ್ ಅರ್ಥ ಆಗ್ತಾಯಿತ್ತು. ಸೊ ನಾನು ಇವಾಗ ಏನಾದರೂ ಸಜೆಷನ್ ಕೇಳಿದ್ರೆ, ಒಂದು ಸರಿ ನೀವು ಸಿಲೆಬಸ್ನ ನೋಡಿ, ರಿಸೋರ್ಸಸ್ನ ನೋಡಿ, ರಿಸೋರ್ಸ್ ನೋಡಿ ನಿಮಗೆ ಓದೋಕ್ಕಾಗ್ತಿದೆ, ನನಗೆ ಅರ್ಥ ಆಗ್ತಿದೆ ಅಂತಂದರೆ ಕೋಚಿಂಗ್ ಅವಶ್ಯಕತೆ ಇಲ್ಲ. ಟೆಸ್ಟ್ ಸೀರೀಸ್ನ ತೊಗೊಂಡು ನಾವು ಟೆಸ್ಟಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಕೆಲವೊಬ್ಬರಿಗೆ ಕೆಲವೊಂದು ವಿಷಯಗಳು ಅರ್ಥ ಆಗಲ್ಲ. ಇವಾಗ ಎಥಿಕ್ಸ್ ಅಂತ ಸಬ್ಜೆಕ್ಟ್ ಇದೆ, ಅದು ಕೆಲವೊಂದು ಇನ್ಡೆಪ್ತ್ ನಾಲೆಡ್ಜ್ ಬೇಕಾಗುತ್ತೆ. ಕೆಲವೊಂದು ಚೂಸ್ ಮಾಡಿ ಕೆಲವೊಂದು ಸಬ್ಜೆಕ್ಟಿಗೆ ತೊಗೋಬೋದು. ಈಗ ನಾನು ಆಪ್ಷನಲಿಗೆ ತೊಗೊಂಡಿದ್ದೆ, ಏನಕ್ಕೆ ಅಂದರೆ ನನಗೆ ಹೊಸ ಸಬ್ಜೆಕ್ಟು ಆ್ಯಂಥ್ರಪಾಲಜಿ. ಸೊ ಆಪ್ಷನಲಿಗೆ ತೊಗೊಂಡು ಮಾಡ್ಬೋದು. ನಮಗೆ ನಮ್ಮ ವೀಕ್ನೆಸ್ಸು ನಮ್ಮ ಸ್ಟ್ರೆಂತನ್ನ ನಾವು ನೋಡಿ ತೊಗೋಬೇಕು sir coaching. Sir, news paper ನೀವು ಹೇಳ್ದಾಗೆ ತುಂಬ ಇಂಪಾರ್ಟೆಂಟು. ಏನಕ್ಕೆ ಅಂತಂದರೆ questions current affairs with static subject ಬರೋದ್ರಿಂದ ನ್ಯೂಸ್ ಪೇಪರ್ ತುಂಬ ಇಂಪಾರ್ಟೆಂಟು. ಯಾವುದು ಅವೈಲೇಬಲ್ ಇದೆ ಅದನ್ನು ಓದ್ತಾ ಇದ್ದೆ. ಬಟ್ ನಾನೇನು ಎಕ್ಸ್ಕ್ಲೂಸಿವ್ ಆಗಿ ಡೈಲಿ ರೀಡರ್ ಅಂತೂ ಅಲ್ಲ, ನಾನು ಅಷ್ಟೊಂದು ಕನ್ಸಿಸ್ಟೆನ್ಸಿ ನನಗಿರಲಿಲ್ಲ. ಸೊ ನಾನು Vision IAS, PT 365, Main 365 relay ಆಗಿದ್ದೆ. ಬಟ್ ಇಂಟರ್ವ್ಯೂ ಸ್ಟೇಜಲ್ಲಿ ನಮ್ಮ Karnataka ದ ರಿಲೇಟೆಡ್ ಕ್ವೆಶನ್ಸ್ ಕೇಳೋದ್ರಿಂದ ನಾನು Prajavani ಪೇಪರು ಮತ್ತು ಲೋಕಲ್ ನ್ಯೂಸ್ ಚಾನಲ್ಸನ್ನು ನಾನು ಫಾಲೋ ಆಗಿದ್ದೆ. ಸೊ ಇಂಟರ್ವ್ಯೂ ಸ್ಟೇಜಲ್ಲಿ ನಮ್ಮ Karnataka News ಚಾನಲ್ಸ್ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂತಂದರೆ Karnataka ನ್ಯೂಸ್ನ ತುಂಬ ಕೇಳ್ತಾರೆ ಇಂಟರ್ವ್ಯೂ ಸ್ಟೇಜಲ್ಲಿ. ಸೊ ಅದರಿಂದ I am thankful to the media channels. Sir, Kannada ಮೀಡಿಯಮಿಂದ ಅಂದರೆ ಬೇರೆ ಯಾವುದೇ ವರ್ನಾಕುಲರ್ ಲ್ಯಾಂಗ್ವೇಜಿಂದ ಮಾಡಿದ್ರೂ ಇದು ಮಾಡ್ಬೋದು. ಏನಕ್ಕೆ ಅಂದರೆ ನಾನು ಮಾಡಿದ್ದೀನಿ, ನನಗೆ ಮುಂಚೆ ತುಂಬ ಜನ ಮಾಡಿದ್ದಾರೆ. ಸೊ ನೀವು ಏನು ಮಾಡಬೇಕು ಅಂತಂದರೆ, ನೀವು ಲ್ಯಾಂಗ್ವೇಜ್ನ ಇಂಗ್ಲೀಷ್ನ ಕಲೀಲೇಬೇಕಾಗುತ್ತೆ ಇಂಗ್ಲೀಷಲ್ಲಿ ಕೊಡ್ತೀನಿ ಅಂತಂದರೆ. ಬಟ್ ಕನ್ನಡದಲ್ಲೇ ಕೊಡ್ತೀನಿ ಅಂತಂದರೆ UPSCನಲ್ಲಿ ಚಾನ್ಸ್ ಇದೆ. ಕನ್ನಡದಲ್ಲಿ ಮೇನ್ಸ್ ಎಕ್ಸಾಮ್ ಬರಿಬೋದು, ಕನ್ನಡದಲ್ಲಿ ಇಂಟರ್ವ್ಯೂ ಸ್ಟೇಜ್ನ ತೊಗೋಬೋದು. ಈಗಾಗಲೇ Karnataka ದಿಂದ ತುಂಬ ಜನ ಸಾಧಕರು ಈ ವಿಷಯನ ಈ ದಾರಿನಲ್ಲಿ ನಡೆದು ಅವರು ಕೂಡ UPSCಲಿ ಸಕ್ಸಸ್ ಆಗಿದ್ದಾರೆ. ಸೊ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ನಾನು ಎಕ್ಸ್ಕ್ಲೂಸಿವ್ ಆಗಿ ಏನು ಹೇಳ್ತೀನಿ ಅಂತಂದರೆ, ನಮಗೊಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ, ನಮಗೆ ಇಂಗ್ಲೀಷ್ ಬರಲ್ಲ, ನಾವು ಕಾನ್ವೆಂಟಲ್ಲಿ ಓದಿಲ್ಲ ಅಂತ. ಸೊ ಅದು ಯಾವುದೂ ಈ UPSC ಎಕ್ಸಾಮಲ್ಲಿ ಅಡೆತಡೆ ಆಗಲ್ಲ ನಿಮಗೆ. ನೀವು ಮಾಡ್ಬೋದು, ಖಂಡಿತವಾಗ್ಲೂ ಮಾಡಿ. ನಾನು ವಿಶ್ you the best luck ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ UPSC ಪ್ರಿಪ್ರೇಷನ್ಗೆ ಈಗ ಆಲ್ರೆಡಿ ತುಂಬ ಸರ್ವೀಸಲ್ಲಿರೋರು ಅಥವಾ ಬ್ಯಾಕ್ಗ್ರೌಂಡ್ ಚೆನ್ನಾಗಿರೋರು in the sense already ಸರ್ವೀಸಲ್ಲಿರೋರು ಮಕ್ಕಳಿಗೆ ಇದ್ರ ಬಗ್ಗೆ ಅವಗಾಹನ ಇರುತ್ತೆ, ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಬಟ್ ನಮಗೆ ಗ್ರಾಮೀಣದಲ್ಲಿ ನಮಗೆ ರೋಲ್ ಮಾಡೆಲ್ಸ್ ಇರಲ್ಲ, ನಮಗೆ ಈ ಥರ ಆಗಬೇಕು ಅಂತ ಹೇಳ್ಕೊಡೋರು ಯಾರೂ ಇರಲ್ಲ. ನೀವು ಬ್ಯಾಕ್ಗ್ರೌಂಡ್ ವರ್ಕ್ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಟೀಚರ್ಸ್ನಾಗಲಿ, ನಿಮ್ಮ ಪ್ರೊಫೆಸರ್ಸ್ನಾಗಲಿ, ಅಥವಾ ನಿಮ್ಮ ಸೀನಿಯರ್ಸ್ನಾಗಲಿ, ಅಥವಾ ಯೂಟ್ಯೂಬ್ ಚಾನಲ್ಸ್ನ ನೋಡಿ ಆಗಲಿ, ನೀವು ಏನು ಮಾಡಬೇಕು, ನೀವೇನು ಮಾಡ್ಬೋದು, ನಿಮ್ಮ ಪ್ಯಾಷನ್ ಎಲ್ಲಿದೆ ಅಂತ ಒಂದನ್ನು ನೀವು ಗುರುತಿಸ್ಕೊಂಡು ಅದರ ದಾರಿನಲ್ಲಿ ನೀವು ವರ್ಕ್ ಮಾಡಿದ್ರೆ ಅದು ನಮಗೆ ಹೆಲ್ಪ್ ಆಗುತ್ತೆ.
ಸರ್, ನನ್ನ ಪ್ರಕಾರ ನಾನು ಆ್ಯಕ್ಚುಲಿ ಮಾಸ್ಟರ್ಸ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದು, MSc agriculture ಆದಮೇಲೆ ಸ್ಟಾರ್ಟ್ ಮಾಡಿದ್ದು. ನನಗೆ ಪ್ರಿಪ್ರೇಷನ್ ಸ್ಟೇಜಲ್ಲಿ ಏನು ಅನ್ನಿಸ್ತಾ ಇತ್ತು ಅಂತಂದರೆ, ನಾವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಬಟ್ ಎಷ್ಟು ಬೇಗ ಅಂತ ಅಂದ ತಕ್ಷಣ ನಾವು ಕಾಲೇಜ್ ಲೈಫೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಓದೋ ಅವಶ್ಯಕತೆ ಇಲ್ಲ. 21 ಅಥವಾ ಗ್ರ್ಯಾಜುಯೇಷನ್ ಆದ ತಕ್ಷಣ 1 ಇಯರ್ ಕೂತ್ಕೊಂಡು ಅಥವಾ ಲಾಸ್ಟ್ ಫೈನಲ್ ಇಯರ್ ಗ್ರ್ಯಾಜುಯೇಷನಲ್ಲಿ ಕೂತ್ಕೊಂಡು ಓದಿದ್ರು ಮಾಡ್ಬೋದು. ಅದಕ್ಕೋಸ್ಕರ ನಾವು ಸ್ಕೂಲ್ ಲೈಫ್ ಆಗಲಿ ಕಾಲೇಜ್ ಲೈಫ್ ಆಗಲಿ ವೇಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ. ಎಲ್ಲ ಸ್ಟೇಜಲ್ಲಿ ಏನೇನು ಎಂಜಾಯ್ ಮಾಡಬೇಕು ಅದನ್ನು ಮಾಡಬೇಕು. ಸೊ ಕಾಲೇಜ್ ಲೈಫ್ನ ಎಂಜಾಯ್ ಮಾಡಿ, ಅದು ಕೂಡ UPSC ಪ್ರಿಪ್ರೇಷನಲ್ಲಿ ಹೆಲ್ಪ್ ಆಗುತ್ತೆ. ಕಾಲೇಜ್ ಲೈಫಲ್ಲಿ ತುಂಬ ಕಲಿಬೋದು. ಸೊ ಅದಕ್ಕೋಸ್ಕರ UPSC preparation ಮಾಡ್ತೀನಿ ಅಂತ ಕಾಲೇಜ್ ಲೈಫ್ನ ವೇಸ್ಟ್ ಮಾಡಬಾರ್ದು. ಸೊ ನನ್ನ ಪ್ರಕಾರ ಆಫ್ಟರ್ 21 ಈವನ್ UPSC eligibility age ಕೂಡ ಅದೇನೆ, 21ಇಂದ ಸ್ಟಾರ್ಟ್ ಮಾಡಿ, ನೀವು ಬೇಗ ಸಕ್ಸಸ್ ಆಗ್ಬೋದು.